दोन तीन Lokmanya Tilak terminus Ernakulam one two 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 three Lokmanya Tilak terminus Ernakulam Duronto superfast express आपल्या ठरलेल्या वेळेपेक्षा पस्तीस मिनिट उशिरा धावता.
So actually ನಾನು ಕೇರಳದಿಂದ ನೆನ್ನೆ ನೈಟು ಸುಮಾರು ಒಂದು ಏಳು ಏಳು ಕಾಲಿಗೆ ಬಂದೆ. but ಬಂದು ಏನು ಮತ್ತೆ ಹೊರಗಡೆ ಹೋಗೋಣ, ವಿಡಿಯೋ ರೆಕಾರ್ಡ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನೀವು ಕೇರಳ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನೋಡಿರ್ಬೋದು, ಬ್ಯಾಕ್ ಪೇನ್ ಬಂದಿತ್ತು.
ही गाडी सकाळी स वाजून पंधरा मिनिटांनी प्लॅटफॉर्म नंबर तीन चेर घेवपाची शक्यता आसा.
ಸೊ ಅದ್ಯಾಕೋ ಬ್ಯಾಕ್ ಪೇನ್ ಮತ್ತೆ ತುಂಬ ಜಾಸ್ತಿ ಆದಂಗೆ ಅನ್ನಿಸ್ಬಿಡ್ತು. ಸೊ ಅದಕ್ಕೆ ಇಲ್ಲಿ ಆ್ಯಕ್ಚುಲಿ ಗೋವಾದಲ್ಲಿ ಲೈಕ್ ಎ ಸಿ ಏನೋ ವೇಟಿಂಗ್ ಕೌಚ್ ಇದೆ. ಸೊ ಪರ್ ಅವರ್ಗೆ ಹಂಡ್ರೆಡ್ ರುಪೀಸ್ ಇದೆ ಅದು.
आमी दिलगीर आसा. कृपया लक्ष द्या.
ಲಿಟ್ರಲಿ ಏನೋ ಒಂದು ಲೈಕ್ ಲಕ್ಸುರಿಯಸ್ ಆಗಿರೋ, ಲಕ್ಸುರಿ ಇಲ್ಲ ಅಂದರೂ ಒಂದು ನಾರ್ಮಲ್ ಆಗಿರೋ
एक दोन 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 तीन Lokmanya Tilak terminus Ernakulam one two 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 three Lokmanya Tilak terminus Ernakulam Duronto superfast express आपल्या निर्धारित वेळेपेक्षा पस्तीस मिनिटांनी उशिरा येत आहे.
ಇದು ಏನು ಹೋಟೆಲ್ನೇ ಬುಕ್ ಮಾಡಿಬಿಡ್ಬೋದು. so ಅದಕ್ಕೆ ಅಲ್ಲಿ ಇರೋಕ್ಕಾಗಿಲ್ಲ. so ಅಂದರೆ ಲೈಕ್ ಎಕ್ಸ್ಪೆನ್ಸಿವ್ ಆಯಿತು ಅಂತ ಇರೋಕ್ಕಾಗಿಲ್ಲ. ಸೊ ಅದಕ್ಕೇ ವೇಟಿಂಗ್ ಹಾಲಲ್ಲಿ ಒಂದು ಹನ್ನೆರಡು ಗಂಟೆವರೆಗೂ ಲಿಟ್ರಲಿ ಎಷ್ಟು ಕಷ್ಟಪಟ್ಟು ಕಾಲ ಕಳೆದಿದ್ದೀನಿ ಅಂತ ನನಗೆ ಗೊತ್ತು.
ही गाडी सकाळी सहा वाजून पन्नास मिनिट प्लॅटफॉर्म क्रमांक तीन पर पहुंचने की संभावना है.
ಅಂದರೆ ಪೇನೇ ಮಾಡಬೇಕಾಗತ್ತೆ. ಇನ್ ಕೇಸ್ ಈಗ ಪೇ ಮಾಡ್ತಾ ಹೋದರೆ ಅದು ತುಂಬ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ.
आपको हुई असुविधा के लिए हमें खेद है.
ಸೊ ನಾ ಏನು ಮಾಡ್ತಾಯಿದ್ದೀನಿ, ಗೋವಾಯಿಂದ ನಮ್ಮ again ಬೆಂಗಳೂರಿಗೆ ಟ್ರೈನ್ ತೊಗೊತಾ ಇದ್ದೀನಿ.
May I have your attention please?
ಮತ್ತು one thing I can make sure you, one day I will definitely complete this at in a shortly.
One two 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 three Lokmanya Tilak terminus Ernakulam one two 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 three in the morning from platform number one.
So ಎಲ್ಲ ಕಡೆಯಿಂದ ಬರ್ತಾರೆ, ಲೈಕ್ ಅಂದರೆ ಬೇರೆ ಬೇರೆ ಸ್ಟೇಟ್ಗಳಿಂದ ಬರ್ತಾರೆ. Goa ಬರೀ ಕುಡಿಯೋದು ಬೀಚ್ಗೆ ಫೇಮಸ್ ಆಗೋ ಹೋಗ್ಬಿಟ್ಟೈತೆ.
कृपा करून लक्ष दिल्यास एक दोन सात आठ शून्य Nizamuddin Vasco da Gama two seven eight zero up Nizamuddin Vasco Goa superfast express थोड्याच वेळात प्लॅटफॉर्म क्रमांक दोन चेर येतील.
ಬರೀ ಫುಲ್ಲು ಕುಡ್ದಿರ್ತಾರೆ, ಬಂದು ಪ್ಲ್ಯಾಟ್ಫಾರ್ಮಲ್ಲಿ ಮಲ್ಕೊತಾರೆ, train general ticket ತೊಗೊತಾರೆ, ಕುಡ್ದೆ ಟ್ರೈನಲ್ಲಿ ಹೋಗ್ತಾರೆ. literally ಏನದು ಒಳ್ಳೆ ಪೊಲೀಸ್ ಅಂತೂ ಲೈಕ್ ನೀವು ಬಂದಾಗ ಅಬ್ಸರ್ವ್ ಮಾಡಿ ನೋಡಿ, ಅವ್ರು ಅಲ್ಲಲ್ಲೇ ಬಿಡ್ತಿರ್ತಾರೆ. ಆದರೂ ಆ ಕಿತ್ತೋದವು ಏನು ಬುದ್ಧಿ ಕಲಿಯಲ್ಲ.
कृपया लक्ष द्या. एक दोन सात आठ शून्य Nizamuddin Vasco da Gama two seven eight zero up Nizamuddin Vasco Goa superfast express थोड्याच वेळात प्लॅटफॉर्म क्रमांक दोन वर येत आहे.
ಯಾಕಂದರೆ ಬರೀ ಕುಡಿಯೋದು ಮಲಗೋದು, ಕುಡಿಯೋದು ಮಲಗೋದು, ಆಹಾ ಅದೇನೋಪ್ಪ ನನಗೇನಷ್ಟು ಇಷ್ಟ ಆಗಲಿಲ್ಲ ಅದು. ಯಾಕಂದರೆ ಇವ್ರು ಕುಡಿಯೋದ್ರಿಂದ ಬೇರೆಯವ್ರಿಗೂ ಡಿಸ್ಟರ್ಬ್ ಆದಂಗೆ ಇರುತ್ತೆ. ಡಿಸ್ಟರ್ಬ್ ಅಂದರೆ ಬೇರೆಯವ್ರ ಜೊತೆ ಏನೇನೋ ಮಾತಾಡ್ತಿರ್ತಾರೆ. ಇನ್ನು ಒಬ್ಬೊಬ್ಬರು ಯಾರೋ ಬರ್ತಾರೆ, ಊಟ ಮಾಡೋಕೆ ದುಡ್ಡಿಲ್ಲ, ದುಡ್ಡು ಕೊಡಿ ಅಂತಾರೆ.
कृपया ध्यान दीजिए. एक दोन सात आठ शून्य express is arriving shortly on platform number two.
ಇನ್ನೊಂದು ರೈಲ್ವೆ, ನನ್ನ ಬಸ್ ಮಿಸ್ ಆಯಿತು, mobile sale ಮಾಡ್ತಾಯಿದ್ದೀನಿ, ಮೊಬೈಲ್ ತೊಗೊಳ್ಳಿ, ಬರೀ ಇನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಅಂತಾನೆ. ಅದು ಯಾವುದೋ ಸ್ಯಾಮ್ಸಂಗ್ ಮೊಬೈಲ್ ಇದೆ.
कृपा करून लक्ष दिल्यास एक दोन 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 तीन Lokmanya Tilak terminus Ernakulam one two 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 three Lokmanya Tilak terminus Ernakulam Duronto superfast express आपल्यो ठरयेल्या वळ.
ಬರೀ ಇಂಥ ಜನಗಳೇ ಆಯ್ತಾ ರೈಲ್ವೆ ಸ್ಟೇಷನಲ್ಲಿ. ಆ ರೀತಿ ಏನು ಒಳ್ಳೆಯವರಂತ ಇದ್ದಾರೆ. ನಾನು ಎಲ್ಲರ ಬಗ್ಗೆನೂ ಬ್ಲೈಂಡಾಗಿ ಹೇಳ್ತಿಲ್ಲ, but ಕೆಲವೊಬ್ಬರು ಇದ್ದೇ ಇದ್ದಾರೆ. ಅಂದರೆ
कृपया लक्ष द्या. एक दोन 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 तीन Lokmanya Tilak terminus Ernakulam one two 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 three Lokmanya Tilak उशिरा धावता.
ಬರೀ ಬೀಚ್ ಇದೆ ಮತ್ತು ಕ ಬಾರ್ಗಳಿದೆ. ಇವೆರಡೂ ಕೂಡ ಅನಗತ್ಯ ನನಗೆ, ಯಾವುದು ಕೂಡ ಅಗತ್ಯ ಇಲ್ಲ. next ಸ್ಟೇಟಲ್ಲಿ ಮತ್ತೆ ಸಿಗೋಣ. Tata, bye bye from Goa state.
ही गाडी सकाळी स वाजून पंधरा.
ಇದು ನನ್ನ ಮೂರನೇ ಸ್ಟೇಟು.
ಸಾಲ ಸೂಲ ಮಾಡಿ ಗೋವಾಕ್.